ಮೇರು ನಟ. ಸೊ ಆದರೆ ರಾಜವರ್ಧನ್ ಗೆಲ್ಲೋ ಲಕ್ಕು ಕೈ ಕೊಟ್ಟದ. 10 ವರ್ಷದಲ್ಲಿ ಎಲ್ಲೋ ಒಂದು ಕಡೆ ಒಂದು ಸಕ್ಸಸ್ ಬೇಕಿತ್ತು, ಬಟ್ ಬಿಚ್ಚುಗತ್ತಿಲಿ ಸ್ವಲ್ಪ ಸಿಕ್ಕಿದೆ, ಬಟ್ ಅದಾದಮೇಲೆ ಕಾಣೆ ಆಗ್ಬಿಟ್ಟಿದ್ರು.
ಇಲ್ಲ, ಆಫ್ಟರ್ ಬಿಚ್ಚುಗತ್ತಿ ಲಾಕ್ಡೌನ್ ಆಗಿದ್ದರಿಂದ ಸಿನಿಮಾ ರಿಲೀಸ್ಗಳಾಗಿಲ್ಲ.
ಎಲ್ಲ ಹೋಗಿದ್ರಾ?
ಬಟ್ ನಾನು 3 ಸಿನಿಮಾ ಮಾಡಿದೆ ಅಲ್ಲಿ.
ಓಕೆ.
ನನ್ನ ಮುಂದಿನ ಸಿನಿಮಾ ಕೂಡ ರಿಲೀಸಿಗೆ ರೆಡಿ ಇದೆ. ಹಿರಣ್ಯ ಆಗಿರ್ಬೋದು, ಮತ್ತು ಪ್ರಣಯಂ ಅಂತ ಒಂದು ಸಿನಿಮಾ ಮಾಡಿದ್ದೆ. ತುಂಬ ಸಿನಿಮಾ ಕೆಲಸಗಳಲ್ಲಿದ್ದೆ. ಅಂದರೆ ಸಿನಿಮಾ ಟೀಮ್ಗಳಿಗೂ ಇರಬೇಕು ಅದು, ಅವ್ರ ಪ್ರಾಪರ್ ರಿಲೀಸ್ ಬರಬೇಕು. ಅಂದರೆ ಏನಾಗುತ್ತೆ, ನಾವು ಸಿನಿಮಾ ಮಾಡಿ ಮುಗ್ದಿರುತ್ತೆ ಸಿನಿಮಾ, ಒಂದು 6 months or 8 months ಬಿಟ್ಕೊಂಡ್ಬರ್ತಾರೆ, ಒಂದು ಡೇಟ್ ಕೊಡ್ತಾರೆ, ಈ ಸಿನಿಮಾದ ಇವತ್ತು ನಿಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ.
ಹ್ಞೂ ಓಕೆ.
ಸೊ ನಮಗೂ ಅದು ಕನ್ಫ್ಯೂಷನ್ನೇ, ಏನು ಮಾಡೋದು, ಹೇಗೆ ಪ್ರಮೋಟ್ ಮಾಡೋದು ಅಂತ. ಬಟ್ ಒಬ್ಬ ನಾಯಕ ಆಗಿ ಆ ಸಿನಿಮಾ ಪ್ರಮೋಟ್ ಮಾಡಲೇಬೇಕಾಗಿರೋದು ನಮ್ಮ ಕರ್ತವ್ಯ ಆಗೋದ್ರಿಂದ ಮತ್ತೆ ಆ ಟೀಮ್ ಜೊತೆ ನಾವು ಸೇರಿ ಸಿನಿಮಾನ ಪ್ರಮೋಟ್ ಮಾಡ್ಕೊಂಡು ಹೋಗ್ತೀವಿ. ಸೊ ಆ ಸೆನ್ಸು, ಆ ನಾಲೆಡ್ಜು ಪ್ರೊಡ್ಯೂಸರ್ ಟೀಮು ಅವ್ರಿಗೂ ಸ್ವಲ್ಪ ನಾಲೆಡ್ಜ್ ಇರಬೇಕಾಗತ್ತೆ.
ಎಸ್, ಇಷ್ಟು ಸಿನಿ ಜರ್ನಿಲಿ ಸಾಕಷ್ಟು ಏಳು ಬೀಳುಗಳನ್ನ ಕಂಡಿದ್ದೀರಾ. ಹೇಗಿತ್ತು ಆ ಏಳು ಬೀಳುಗಳು, ಆ ವರ್ಷಗಳು ನೀವು ಕಷ್ಟಪಟ್ಟಿರೋದು ಹೇಗಿತ್ತು?
ತುಂಬ ಇದೆ. ಅಂದರೆ ಅದು ನನ್ನೊಬ್ಬನಿಗಲ್ವಲ್ಲ, ಇವತ್ತು ಯಾರ್ಯಾರು ಸ್ಟಾರ್ಸ್ಗಳಿದ್ದಾರೆ, ಯಾರ್ಯಾರು ಇಂಡಸ್ಟ್ರೀಲಿ ಇದ್ದಾರಲ್ಲ, ಅಷ್ಟು ಜನಕ್ಕೂ ಅದು ಆಗಿರುತ್ತೆ. ಸೊ ನಮಗೂ ಕೂಡ ಅದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅದೆಲ್ಲ ಎಕ್ಸ್ಪೀರಿಯನ್ಸ್ ಆದಾಗಲೇ ಒಬ್ಬ ಮನುಷ್ಯ ತುಂಬ ಸ್ಟ್ರಾಂಗ್ ಆಗಿ ಬೆಳೆಯೋಕ್ಕಾಗೋದು. ನಿಮ್ಮ ಪರ್ಫಾರ್ಮೆನ್ಸ್ ವೈಸ್ ಆಗಿರ್ಬೋದು, ಪರ್ಸ್ನಾಲಿಟಿ ಆಗಿರ್ಬೋದು, ಪ್ರತಿ ಸಿನಿಮಾಯಿಂದ ಸಿನಿಮಾಗೆ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಅದೆಲ್ಲ ಆಗಬೇಕು, ಆದ್ರೇ ಒಬ್ಬ ಕಲಾವಿದ ತುಂಬ ಸ್ಟ್ರಾಂಗ್ ಆಗೋಕ್ಕಾಗೋದು. ಸೊ ಖುಷಿ ಇದೆ ನಮಗೆ. ಅಂದರೆ ಬೇರೆ ಬೇರೆ ಪಾತ್ರಗಳು ಬೇಕು ಅಂತ ಹುಡುಕ್ತಾ ಇರ್ತೀವಿ ನಾವು. ಆ ಟೈಮಲ್ಲಿ ಅದೆಲ್ಲ ಆಗೋದು ಸಹಜ, ಏನೂ ಮಾಡೋಕ್ಕಾಗಲ್ಲ. ಬಟ್ ಓಕೆ, ಚೆನ್ನಾಗಿದೆ ಇವಾಗ. ಈ ಹಿರಣ್ಯ ತುಂಬ ಚೆನ್ನಾಗಾಯಿತು. ಇದಾದಮೇಲೆ ಗಜರಾಮ ರಿಲೀಸ್ಗಿದೆ, ಫಾಲೋಅಪ್ಸ್ಗಳಿದೆ, ಸಿನಿಮಾ ಫಾಲೋಅಪ್ಸ್ಗಳು ತುಂಬ ಚೆನ್ನಾಗಿದೆ ನಂದು.
ಅದೇ ನಾನು ಮೊದಲೇ.